ತನ್ನ ಬದುಕನ್ನ ತಾನೇ ಅಂತ್ಯಗೊಳಿಸಿಕೊಂಡಿದ್ದಾನೆ. ಮಕ್ಕಳಿಗೆ ವಿಷ ಉಣಿಸಿದ ಗೋಪಿ, ನಂತರ ಗಂಡ ಹೆಂಡತಿ ನೇಣಿಗೆ ಶರಣು. ಕಳೆದ 20 ವರ್ಷಗಳಿಂದ ಹೋರಾಟಗಳನ್ನ ಮಾಡ್ತಾನೆ ಬಂದಿದ್ರು ಗೋಪಿ. ಕನ್ನಡಕ್ಕಾಗಿ ಕೆಚ್ಚೆದೆಯಿಂದ ದಿಟ್ಟ ಮನಸ್ಸಿನಿಂದ ಹೋರಾಟ ಮಾಡ್ತಿದ್ದವರು ನಿನ್ನೆ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಅದು ಒಬ್ರೇ ಒಬ್ರಲ್ಲ, ಇಡೀ ಕುಟುಂಬವೇ ಆತ್ಮಹತ್ಯೆ ಮಾಡಿಕೊಂಡಿತ್ತು.
ಏನು ಸಮಸ್ಯೆ ಇದ್ದಿಲ್ಲ ಅವ್ರಿಗೆ, ಚೆನ್ನಾಗೇ ಇದ್ರು. ರಾತ್ರಿ ಎಲ್ಲ ಇಲ್ಲಿ ಕೇಕ್ ಕಟ್ ಮಾಡ್ಕೊಂಡು ಚೆನ್ನಾಗಿ ಪ್ರೀತಿಯಿಂದ ಎಲ್ರಿಗೂ ಕೇಕ್, ನಮ್ಗೆಲ್ಲ ಕೇಕ್ ಎಲ್ಲ ಕೊಟ್ಟು ಕಳ್ಸಿ ಚೆನ್ನಾಗೇ ಇದ್ರು. ನಾವು ಸಿದ್ಧಗಂಗಾ ಮಠಕ್ಕೆ ನಮ್ಮ ಮಗುನ್ ನೋಡೋಣ ಅಂತ ಹೋಗಿದ್ರಿ ಸರ್. ಬರೋ ಟ್ರೈನಲ್ಲಿ ಬರೋವಾಗ ವಿಷಯ ಗೊತ್ತಾಯ್ತು. ನಮ್ಮ ಯಜಮಾನ್ರು ಕೂಡ ನೋಡ್ ತಡ್ಕೊಳಕ್ ಆಗ್ದಿರ ಅವ್ರು ಟ್ರೈನಿಂದ ಇನ್ನೇನ್ ಬೀಳ್ಬೇಕು ಹೋಗಿ ಹಂಗೆ ಹಿಡ್ದೆ ನಾನು. ಅವ್ರಿಗೆ ತುಂಬಾ ಪ್ರೀತಿ ಅಣ್ಣ ಅಂದ್ರೆ.
ಬುಧವಾರ ಸರಿಯಾಗಿ ರಾತ್ರಿ 10 ಗಂಟೆ ಆಗ್ತಾ ಇತ್ತೇನೋ. ಆ ಟೈಮಲ್ಲಿ ಮಗ ದೀಪಕ್ ಮತ್ತು ಮಗಳು ಸಂಚಿತಾ ಇಬ್ಬರಿಗೂ ವಿಷದ ಊಟ ಮಾಡಿಸಿದ್ದಾರೆ. ಸ್ವಂತಹ ತಂದೆನೇ ಈ ಮುದ್ದಾದ ಮಕ್ಕಳಿಗೆ ವಿಷ ಹಾಕಿದ್ದಾನೆ. ಅರಳಬೇಕಿದ್ದ 2 ಜೀವಗಳು ಅರಳುವ ಮುನ್ನವೇ ಬಾಡಿ ಹೋಗಿವೆ. ಮಕ್ಕಳು ಸಾವಿಗೆ ಶರಣಾಗ್ತಾ ಇದ್ದಂಗೆ ಗೋಪಿ ಮತ್ತು ಪತ್ನಿ ಜಯಶ್ರೀ ಕೂಡ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ಮೂಲಕ ಒಟ್ಟು 4 ಜೀವಗಳು ಇಹಲೋಕವನ್ನ ತ್ಯಜಿಸಿ. ವಿಷವುಂಡ ಮಕ್ಕಳು ಕಿರಚಲಿಲ್ಲವಾ? ಸಾಯುವ ಮುನ್ನ ಕೇಳಿಸಿತ್ತೇ ಕಿರುಚಾಟ. ತಂದೆ ಗೋಪಿ ಮತ್ತು ತಾಯಿ ಜಯಶ್ರೀ ಇಬ್ಬರೂ ಕೂಡ ಊಟದಲ್ಲಿ ವಿಷ ಹಾಕಿ ಮಕ್ಕಳಿಗೆ ಕೊಟ್ಟಿದ್ರು. ಆ ಊಟವನ್ನು ತಿಂದ ಮಕ್ಕಳು ನೇರವಾಗಿ ಸಾವಿನ ಕದ ತಟ್ಟಿದ್ರು. ಆದ್ರೆ ನಿನ್ನೆ ಬಹಳಷ್ಟು ಜನರಿಗೆ ಒಂದು ಅನುಮಾನ ಕಾಡಿತ್ತು. ವಿಷದ ಊಟ ಮಾಡಿದ ಮಕ್ಕಳು ಸಾಯುವ ಮೊದಲು ಕಿರಿಚಲಿಲ್ಲವಾ? ಅವರಿಗೆ ನೋವಾಗಲೇ ಇಲ್ಲವಾ? ಅವರ ದೇಹದಲ್ಲಿ ನೋವು ಕಾಣಿಸಿಕೊಂಡೇ ಇಲ್ಲವಾ? ಇದು ಅಕ್ಕಪಕ್ಕದವರನ್ನ ಕಾಡಿದ ಪ್ರಶ್ನೆ. ಆದ್ರೆ ಆ ರಾತ್ರಿ ಏನಾಗಿತ್ತು ಅಂತ ಯಾರಿಗೂ ಗೊತ್ತೇ ಆಗಿಲ್ಲ. ಯಾಕಂದ್ರೆ ಈ ಗೋಪಿ ಕುಟುಂಬ ವಾಸ ಮಾಡ್ತಾ ಇದ್ದದ್ದು 3ನೇ ಅಂತಸ್ತಿನ ಮಹಡಿ ಮನೆಯಲ್ಲಿ. ಅದು ರಾತ್ರಿ 10ರಿಂದ 11 ಗಂಟೆಯ ಸಮಯ ಆಗಿರಬಹುದು. ಆ ಟೈಮಲ್ಲಿ ಎಲ್ರೂ ಮಲಗಿರ್ತಾರೆ. ಅಕ್ಕಪಕ್ಕದ ಮನೆಯವರು ಗಾಢ ನಿದ್ದೆಗೆ ಜಾರಿರ್ತಾರೆ.